ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತೊಂದೊಳ್ಳೆ ಬಯಲುಸೀಮೆ ರೆಸಿಪಿನ ತೊಗೊಂಡು ಬಂದಿದ್ದೀನಿ. ಆ ಕಡೆ ಅಂತೂ ತುಂಬಾ ಈ ರೆಸಿಪಿನ ಮಾಡಿಕೊಂಡು ರೊಟ್ಟಿ, ಚಪಾತಿ, ಅನ್ನಕ್ಕೆ ಎಲ್ಲದಕ್ಕೂ ತಿಂತಾರೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಹಳೆ ಕಾಲದ ಜನ ಕೂಡ ತುಂಬಾ ಗಟ್ಟಿ ಇರ್ತಿದ್ರು, ಹಾಗೆ ಹೆಲ್ದಿ ಇರ್ತಿದ್ರು, ಹಾಗೆ ತೆಳ್ಳಗೆ ಕೂಡ ಇರ್ತಿದ್ರು. ಯಾಕೆ ಅಂದರೆ ಈ ಥರ ಬದನೆಕಾಯಿ ಬರ್ತಾ ಆಗಲಿ, ಇಲ್ಲ ಸೌತೆಕಾಯಿ ಬರ್ತಾ, ಈ ಬರ್ತಾ ಐಟಮ್ಗಳನ್ನು ತುಂಬ ಜಾಸ್ತಿ ಮಾಡ್ಕೊಂಡು ತಿಂತಾಯಿದ್ರು. ಹಾಗಾಗಿ ಆವಾಗಿನ ಕಾಲದ ಜನ ಎಲ್ಲ ತುಂಬ ಗಟ್ಟಿಯಾಗಿರ್ತಾಯಿದ್ರು. ಹಾಗಾಗಿ ಈ ಬಯಲುಸೀಮೆಯಲ್ಲೇ ಫೇಮಸ್ ಆದಂಥ ಈ ಬರ್ತಾ ರೆಸಿಪಿನ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ಬದನೆಕಾಯಿಗೆ ಬಲೂನ್ ಬದನೆಕಾಯಿ ಅಂತ ಕರೀತಾರೆ. ಇದರಲ್ಲಿ ಬೀಜ ಕೂಡ ಕಮ್ಮಿ ಇರುತ್ತೆ, ಹಾಗೆ ಸ್ಪಾಂಜ್ ಥರ ಇರುತ್ತೆ ಇದು. ಬರ್ತಾ ಮಾಡೋಕ್ಕೆ ಬದನೆಕಾಯಿ ಯಾವ ಥರ ಇರಬೇಕು ಅಂದರೆ ಬೀಜ ಅನ್ನೋದು ಬದನೆಕಾಯಲ್ಲಿ ಕಡಿಮೆ ಇರಬೇಕು, ಅಂದರೆ ಮಾತ್ರ ಟೇಸ್ಟ್ ಅನ್ನೋದೇನಿದೆ ತುಂಬ ಚೆನ್ನಾಗಿ ಬರುತ್ತೆ. ಈ ಭರ್ತಾನ ಮಾಡೋಕ್ಕೆ ಒಂದು ಬದನೆಕಾಯಿ ತೊಗೊಂಡಿದ್ದೀನಿ, ಹಾಗೆ ಎರಡು ಟೊಮೆಟೊ, ಒಂದು ಹತ್ತರಿಂದ ಹದಿನೈದು ಪಳಕ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬದನೆಕಾಯಿನ ಚೆನ್ನಾಗಿ ತೊಳ್ಕೊಂಡು ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಸವರ್ಕೊಂಡಿದ್ದೀನಿ. ಈ ಥರ ಮೂರು ಕಡೆ ಅದನ್ನು ಚೆನ್ನಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಕಟ್ ಮಾಡ್ಕೊಳ್ಳೋದ್ರಿಂದ ಒಳಗಡೆವರೆಗೂ ಚೆನ್ನಾಗಿ ಬೇಯುತ್ತೆ ಬದನೆಕಾಯಿ ಅನ್ನೋದು. ಈ ಥರ ಕಟ್ ಮಾಡ್ಕೊಂಡಿದ್ದೀನಲ್ವ, ಅಲ್ಲಿ ಎಲ್ಲ ನಾನು ಬೆಳ್ಳುಳ್ಳಿನ ಇಡ್ತಾ ಇದ್ದೀನಿ. ಈ ಥರ ಇಟ್ಕೊಳ್ಳೋದ್ರಿಂದ ಎರಡೂ ಒಮ್ಮೆಟ್ಟಿಗೆ ಬೆಂದಂಗಾಗುತ್ತೆ, ಬೆಳ್ಳುಳ್ಳಿ ಕೂಡ ಜೊತೆಗೆ ಬೇಯುತ್ತೆ. ಈ ಥರ ಗ್ಯಾಪ್ ಜಾಸ್ತಿ ಆಗೋದ್ರಿಂದ ಒಳಗಡೆವರೆಗೂ ಬದನೆಕಾಯಿ ಕೂಡ ಚೆನ್ನಾಗಿ ಸಾಫ್ಟ್ ಆಗುತ್ತೆ ಕಟ್ ಮಾಡಿದಾಗ. ಈ ಥರ ನಾನು ಡೈರೆಕ್ಟಾಗಿ ಗ್ಯಾಸ್ ಮೇಲೇ ಇಟ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲನೂ ಎಲ್ಲ ಕಡೆಯಿಂದನೂ ಚೆನ್ನಾಗಿ ಬೇಯಬೇಕು. ಲೋ ಫ್ಲೇಮಲ್ಲಿನೇ ಈ ಥರ ನೀವು ಬೇಯಿಸ್ಕೊಂಡ್ರೆ ಮಾತ್ರ ಒಳಗಡೆವರೆಗೂ ಚೆನ್ನಾಗಿ ಬೇಯುತ್ತೆ. ನೀವೇನಾದರೂ ಹೈ ಫ್ಲೇಮಲ್ಲಿ ಇಟ್ಕೊಂಡು ಬದನೆಕಾಯಿನ ಬೇಯಿಸ್ಕೊಂಡ್ರೆ ಏನಾಗುತ್ತೆ, ಹೊರಗಡೆ ಭಾಗ ಬೇಗ ಕಪ್ಪಾಗ್ಬಿಡುತ್ತೆ ಮತ್ತು ಇಸ ಕೂಡ ಬರುತ್ತೆ, ಒಳಗಡೆವರೆಗೂ ಏನಾಗಿರುತ್ತೆ ಚೆನ್ನಾಗಿ ಬೆಂದಿರಲ್ಲ. ಹಾಗಾಗಿ ಇದನ್ನು ಬೇಯಿಸ್ಕೊಳ್ಬೇಕಾದ್ರೆ ತೀರಾ ಲೋ ಫ್ಲೇಮಲ್ಲಿನೇ ನೀವು ಇದನ್ನು ನಿಧಾನವಾಗಿ ಬೇಯಿಸ್ಕೊಳ್ಬೇಕು. ಈ ಫುಲ್ ಬದನೆಕಾಯಿ ಬೇಯೋಕ್ಕೆ ನಿಯರ್ಲಿ ಒಂದು ಐದರಿಂದ ಹತ್ತು ನಿಮಿಷ ಹಿಡಿಯುತ್ತೆ, ತುಂಬ ಟೈಮ್ ಕೂಡ ತೊಗೊಳ್ಳಲ್ಲ ನಿಮಗೆ. ಈ ಥರ ಬದನೆಕಾಯಿನ ಬೇಯಿಸ್ಕೊಳ್ಬೇಕು, ಕಂಪ್ಲೀಟಾಗಿ ಒಳಗಡೆವರೆಗೂ ಸಾಫ್ಟ್ ಆಗಬೇಕು. ಈ ಥರ ಸಾಫ್ಟ್ ಆದ್ರೂ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ಒಳಗಡೆ ಗಟ್ಟಿ ಇತ್ತು ಅಂದರೆ ಟೇಸ್ಟಲ್ಲೂ ಕೂಡ ನಿಮಗೆ ಡಿಫ್ರೆನ್ಸ್ ಕಾಣಿಸುತ್ತೆ, ಬರ್ತಾ ಅನ್ನೋದು ಟೇಸ್ಟಿಯಾಗಿ ಬರಲ್ಲ. ಹಾಗೆ ನಾನು ಡೈರೆಕ್ಟಾಗಿ ಒಲೆ ಮೇಲೇ ಸುಡ್ತಾ ಇದ್ದೀನಿ. ನಿಮ್ಮ ಹತ್ರ ಏನಾದರೂ ಈ ಸ್ಕ್ವಯರ್ ಶೇಪಲ್ಲಿ ಇದು ಬರುತ್ತೆ ನೋಡಿರಿ, ಜಾಲರಿ ಥರ, ಆ ಥರ ಏನಾದರೂ ಇದ್ದರೆ ಅದನ್ನು ಇಟ್ಕೊಂಡು ನೀವು ಒಮ್ಮೆಟ್ಲೆ ಬದನೆಕಾಯಿ, ಟೊಮೆಟೊ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಏನೆಲ್ಲ ಬೇಕು ಈ ಭರ್ತಕ್ಕೆ ಎಲ್ಲನೂ ನೀವು ಒಮ್ಮೆಟ್ಲೆ ಫ್ರೈ ಮಾಡ್ಕೊಳ್ಬೋದು. ಬಟ್ ನನ್ನ ಹತ್ರ ಆ ಸ್ಟ್ಯಾಂಡ್ ಇರಲಿಲ್ಲ, ಹಾಗಾಗಿ ನಾನು ಡೈರೆಕ್ಟಾಗಿ ಈ ಸ್ಟವ್ ಮೇಲೇ ಇಟ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಈ ಥರ ಒಂದು ಎಂಟರಿಂದ ಒಂಬತ್ತು ನಿಮಿಷ ಆದಮೇಲೆ ಈ ಥರ ನೋಡಿ ಸ್ಕಿನ್ ಅನ್ನೋದು ಸ್ವಲ್ಪ ಬಿಚ್ಚಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ನಡುವೆ ನಡುವೆ ಕೂಡ ಬೆಂಕಿ ಹತ್ಕೊಳ್ಳುತ್ತೆ ಈ ತುಂಬು ಇರೋ ಜಾಗದಲ್ಲಿ, ಏನು ಪ್ರಾಬ್ಲಮ್ ಇಲ್ಲ. ಅದಕ್ಕೆ ಈ ಥರ ಚೆನ್ನಾಗಿ ಸುಡಬೇಕು, ಈ ಕಂಪ್ಲೀಟಾಗಿ ಈ ಥರ ಆಗಬೇಕು. ಆವಾಗ ಬದನೆಕಾಯಿನ ತಣ್ಣಗಾಗೋಕ್ಕೆ ಸೈಡಲ್ಲಿ ಇಟ್ಬಿಡಿ. ಹಾಗೆ ನಾನು ಈ ಥರ ಫೋರ್ಕ್ಗೆ ಟೊಮೆಟೊನ ಚುಚ್ಚಿ ಇದನ್ನು ಕೂಡ ಒಂದು ಎರಡರಿಂದ ಮೂರು ನಿಮಿಷ ಅಷ್ಟೇ, ತುಂಬ ಏನು ತೊಗೊಳ್ಳಲ್ಲ ಇದು ಟೊಮೆಟೊ ಬೇಯೋಕ್ಕೆ. ಮೇಲಿನ ಸ್ಕಿನ್ ಏನಿದೆ ಈಸಿಯಾಗಿ ಬಿಚ್ಕೊಳ್ಬೇಕು ಅಷ್ಟು ಇದನ್ನು ಬೇಯಿಸ್ಕೊಂಡ್ರೆ ಸಾಕು. ಕಂಪ್ಲೀಟಾಗಿ ಒಳಗಡೆವರೆಗೂ ಏನು ಬೇಯೋ ಅವಶ್ಯಕತೆ ಇಲ್ಲ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ಥರ ಸ್ಕಿನ್ ಸ್ವಲ್ಪ ಬಿಚ್ಚಿ ಬಂದರೆ ಸಾಕು, ಟೊಮೆಟೊ ಬೆಂದಿದೆ ಅಂತಲೇ ಅರ್ಥ. ಇದನ್ನು ಕೂಡ ಈ ಎರಡು ಟೊಮೆಟೊ ಕೂಡ ಚೆನ್ನಾಗಿ ಈ ಥರ ಬೇಯಿಸ್ಕೊಂಡು ಇದನ್ನು ಕೂಡ ತಣ್ಣಗಾಗೋಕ್ಕೆ ಒಂದೆರಡು ನಿಮಿಷ ಸೈಡಲ್ಲಿ ಇಟ್ಬಿಡಿ. ತಣ್ಣಗಾದ್ಮೇಲೆ ಏನಾಗುತ್ತೆ, ಬೇಗ ನೀವು ಈಸಿಯಾಗಿ ಅದರ ಮೇಲಿರೋ ಸ್ಕಿನ್ನ ಈಸಿಯಾಗಿ ಬಿಚ್ಬೋದು. ಹಾಗೆ ನಾನಿಲ್ಲಿ ಒಂದು ಅರ್ಧ ಈರುಳ್ಳಿನ ಅಷ್ಟೇ ತೋರಿಸಿದ್ದೆ ಅಲ್ವಾ, ಈರುಳ್ಳಿ ಸ್ವಲ್ಪ ಕಡಿಮೆ ಅನ್ನಿಸ್ತಾ ಇತ್ತು, ಹಾಗಾಗಿ ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ, ಚಿಕ್ಕದಾಗಿ ಚಾಪ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇಲ್ಲಿ ಭರ್ತಕ್ಕೆ ಮೆಣಸಿನ್ಕಾಯಿ ಹಾಕೊಳ್ಳೋರು ಮೆಣಸಿನ್ಕಾಯಿ ಹಾಕ್ಕೊಳ್ಬೋದು. ನಾನು ಇಲ್ಲಿ ಒಣ ಖಾರ ಹಾಕ್ಕೊಂಡು ಈ ಭರ್ತಾನ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನೋಡಿ, ಬದನೆಕಾಯಿ ಕೂಡ ತಣ್ಣಗಾಗಿದೆ, ಟೊಮೆಟೊ ಕೂಡ ತಣ್ಣಗಾಗಿದೆ. ಅದರ ಮೇಲಿರೋ ಸ್ಕಿನ್ನೆಲ್ಲ ಈ ಥರ ತೆಗೆದು ಇಟ್ಕೊಳ್ತಾ ಇದ್ದೀನಿ. ಇದನ್ನು ಹೀಗೆ ಚೆನ್ನಾಗಿ ಫೈನಾಗಿ ಕಟ್ ಮಾಡ್ಕೊಂಬಿಡಿ. ಈ ಬದನೆಕಾಯಿನ ತುಂಬ ತೆಗೆದು ಎಲ್ಲ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸ್ಮ್ಯಾಶ್ ಮಾಡ್ಕೊಳ್ಳಿ. ಈ ಥರ ಒಮ್ಮೆ ಭರ್ತಾನ ಮನೆಯಲ್ಲಿ ಟ್ರೈ ಮಾಡಿ, ರೊಟ್ಟಿಗಂತೂ ತುಂಬಾ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ನಾನಿವತ್ತು ಚಪಾತಿ ಜೊತೆಗೆ ಮಾಡ್ಕೊಂಡಿರೋದು ಇದು. ಚಪಾತಿಗೂ ತುಂಬಾ ಒಳ್ಳೆ ಕಾಂಬಿನೇಷನ್ ಆಗಿತ್ತು. ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ವೆಯ್ಟ್ ಲಾಸ್ ಕೂಡ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ, ಟೇಸ್ಟ್ ಅಂತೂ ನೆಕ್ಸ್ಟ್ ಲೆವೆಲಲ್ಲಿತ್ತು, ತುಂಬಾ ಚೆನ್ನಾಗಿ ಬಂದಿತ್ತು ರೆಸಿಪಿ ಅನ್ನೋದು. ನೋಡಿ, ಎಲ್ಲನೂ ಚೆನ್ನಾಗಿ ಕಟ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನಾನಿಲ್ಲೇ. ಇದಕ್ಕೀಗ ನಾನು ಒಗ್ಗರಣೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕಡಾಯಿಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಒಗ್ಗರಣೆಗೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಸಾಸಿವೆ, ಹಾಗೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕರಿಬೇವು ಕೂಡ ಹಾಕಿದ್ದೀನಿ. ಒಂದು ಸ್ವಲ್ಪ ಇಂಗು ಕೂಡ ಹಾಕ್ಕೊಳ್ಳಿ, ಟೇಸ್ಟ್ ಅನ್ನೋದು ಚೆನ್ನಾಗಿರುತ್ತೆ. ಅದಾದಮೇಲೆ ಈರುಳ್ಳಿ ಕಟ್ ಮಾಡ್ಕೊಂಡಿರೋದು ಹಾಕ್ಕೊಂಡು ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳಿ ಈರುಳ್ಳಿನ. ಇಲ್ಲಿ ಈರುಳ್ಳಿ ನೀವು ಹಸಿ ಕೂಡ ಹಾಕ್ಕೊಳ್ಬೋದು, ಈ ಥರ ಒಗ್ಗರಣೆ ಕೂಡ ಮಾಡಿ ನೀವು ಇಲ್ಲಿ ಭರ್ತಾನ ಮಾಡ್ಕೊಳ್ಬೋದು. ನಮ್ಮ ಅಜ್ಜಿ ಮನೆಯಲ್ಲಿ ಮಾತ್ರ ಇದನ್ನು ಏನು ಮಾಡ್ತಾಯಿದ್ರು, ಬದನೆಕಾಯಿ ಡೈರೆಕ್ಟ್ ಒಲೆ ಮೇಲೆ ಸುಟ್ಟು ಅದನ್ನು ಡೈರೆಕ್ಟಾಗಿ ಈರುಳ್ಳಿ ಹಸಿದೆ ಹಾಕ್ಕೊಂಡು ತಿಂತಾಯಿದ್ರು. ನಾನಿಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಆ ಥರ ಇಷ್ಟಪಡಲ್ಲ, ಹಾಗಾಗಿ ಇಲ್ಲಿ ನಾನು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪೌಡರು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಹಾಗೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್ ಕೂಡ ಹಾಕ್ಕೊಂಡಿದ್ದೀನಿ. ರುಚಿಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಎಲ್ಲನೂ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇಲ್ಲಿ ಧನಿಯಾ ಪೌಡರು, ಗರಂ ಮಸಾಲದು ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಮಿಕ್ಸ್ ಮಾಡಿ ಇಟ್ಕೊಂಡಿರುವಂಥ ಬದನೆಕಾಯಿ ಮತ್ತು ಟೊಮೆಟೊನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿನ ನಾನು ಕಟ್ ಮಾಡ್ಕೊಂಡಿಲ್ಲ, ಅದನ್ನು ಬೇಕಿದ್ರೆ ನೀವು ಸ್ಮ್ಯಾಶ್ ಮಾಡ್ಕೊಳ್ಬೇಕು ಅನ್ನೋದಾದರೆ ಮಾಡ್ಕೊಳ್ಬೋದು. ನಾನು ಅದನ್ನು ಮಾಡ್ಕೊಂಡಿಲ್ಲ, ಬಾಯಿಗೆ ಸಿಕ್ಕಾಗ ಅದು ಚೆನ್ನಾಗಿರುತ್ತೆ ಟೇಸ್ಟ್ ಅನ್ನೋ ಕಾರಣಕ್ಕೆ ನಾನು ಇಲ್ಲಿ ಬೆಳ್ಳುಳ್ಳಿನ ಕಟ್ ಮಾಡ್ಕೊಂಡಿಲ್ಲ. ಎಲ್ಲನೂ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಟೇಸ್ಟಿಯಾದಂಥ ಭರ್ತಾ ನಿಮಗೆ ತಿನ್ನೋಕ್ಕೆ ರೆಡಿಯಾಗಿರುತ್ತೆ. ಈ ಭರ್ತಾ ಮಾಡೋಕ್ಕೆ ನಿಮಗೆ ನಿಯರ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಹಿಡಿಯುತ್ತೆ, ತುಂಬ ಟೈಮ್ ಕೂಡ ತೊಗೊಳಲ್ಲ. ಬಿಸಿ ಬಿಸಿ ರೊಟ್ಟಿಗಾಗಲಿ, ಚಪಾತಿಗಾಗಲಿ, ಇಲ್ಲ ತಣ್ಣಗಿರೋ ರೊಟ್ಟಿಗಾಗಲಿ ಕೂಡ ತುಂಬ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಒಮ್ಮೆ ಮನೇಲಿ ಟ್ರೈ ಮಾಡಿ, ವೆಯ್ಟ್ ಲಾಸ್ ಕೂಡ ಆಗ್ತೀರಾ, ಹಾಗೆ ರೆಸಿಪಿಗಳು ಕೂಡ ಮನೆಯಲ್ಲಿ ಇಷ್ಟ ಆಗುತ್ತೆ ಈ ಥರ ಮಾಡಿ ಕೊಡೋದ್ರಿಂದ. ನೋಡಿದ್ರಲ್ವ, ಈ ಭರ್ತಾ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ರಾ ಪ್ಲೀಸ್ ಫಾಲೋ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching.